ನಮಸ್ಕಾರ. ಸಾಕಷ್ಟು ಮಾಹಿತಿಗಳು ಬೇಕು ಅಂತ ಕೇಳ್ತಾ ಇದ್ದೀರಿ, ಕೊಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಭಾರತದಲ್ಲಿ ಎಲ್ಲದಕ್ಕೂ ಒಂದು ಹಬ್ಬ ಇದೆ, Pitru Paksha. Pitru Paksha ಅಂದರೆ ಎಲ್ಲರೂ ಕೂಡ ಆಷಾಢ ಬಂತು, ವಿನಾಯಕ ಚತುರ್ಥಿ ಬಂತು, ಈಗ Pitru Paksha ಬರ್ತಾ ಇದೆ ಅಂತ ಸಾಮಾನ್ಯರು ಕೂಡ ಮಾತಾಡೋದು ನೋಡಿರ್ತೀರ. ಜ್ಯೋತಿಷದಲ್ಲಿ ನಮ್ಮ ಹತ್ರ ಕೆಲವರು ಬಂದು, ಸರ್ ನಮಗೆ ಪಿತೃದೋಷ ಇದೆ ಅಂತ ಹೇಳ್ತಾರೆ, ನಾವು ಯಾವ ಪೂಜೆ ಮಾಡಬೇಕು ಅಂತ ಕೇಳ್ತಾರೆ. ಏನಿದು ಪಿತೃದೋಷ, ಏನಿದು Pitru Paksha? Pitru Paksha ಅನ್ನೋದು ಏನು ಅನ್ನೋದು ನೋಡೋಣ. ಖಂಡಿತ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಹೋಗ್ತೀನಿ, ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳುತ್ತೆ. ಇವರೆಲ್ಲ ಮುಖ್ಯವಾಗಿ ನಮಗೆ ತಾಯಿ ನಮಗೆ ಜೀವವನ್ನು ಕೊಡ್ತಾಳೆ, ತಂದೆಯನ್ನು ತೋರಿಸ್ಕೊಡ್ತಾಳೆ, ತಂದೆ ಕರ್ಕೊಂಡೋಗಿ ಗುರುಗಳನ್ನು ತೋರಿಸ್ತಾನೆ, ಗುರುಗಳು ನಮಗೆ ದೇವ ದೈವಾಂಶವನ್ನು ತೋರಿಸ್ಕೊಡ್ತಾರೆ. ಈ ರೀತಿ ಮನುಷ್ಯ ಹುಟ್ಟಿದಾಗಲೇ ಹಲವಾರು ಋಣಗಳನ್ನು ಇಟ್ಕೊಂಡು ಹುಟ್ಟುತ್ತಾನೆ. ದೇವತಾ ಋಣ, ಋಷಿ ಋಣ, ಭೂತ ಋಣ, ಪಿತೃ ಋಣ. ಇದೇನಪ್ಪ ಋಣದ ಬಗ್ಗೆ ಹೇಳ್ತೀರಾ, ನಾವು ಸಾಲ ಮಾಡಿದೀವಿ ಸರ್, ಋಣಮುಕ್ತರಾಗೋದಕ್ಕೆ ಏನಾದ್ರು ದಾರಿ ಇದೆಯಾ ಅಂತ ಕೆಲವರು ಕೇಳ್ತಾರೆ. ದುಡ್ಡಿನ ಸಾಲ ಸಾಲವೇ ಅಲ್ಲ. ದುಡ್ಡಿನ ಸಾಲವನ್ನು ಬಹಳ ಸುಲಭವಾಗಿ ತೀರಿಸ್ಬಿಡ್ಬೋದು. ಕಷ್ಟಪಟ್ಟು ಏನೋ ಒಂದು ಕೆಲಸ ಮಾಡಿದ್ವಿ, ದುಡ್ಡು ಬಂತು, ತೀರಿಸ್ಬಿಡ್ಬೋದು. ಆದರೆ ಏನಾಗಿದೆ ಇವತ್ತಿನ ದಿವಸ, ಒಬ್ಬ ಮನುಷ್ಯನಿಗೆ ಪಟ್ಟಣವಾಸದಲ್ಲಿ ಅಥವಾ ಗ್ರಾಮವಾಸದಲ್ಲಿ ಎಲ್ಲೇ ಆಗಲಿ ದುಡ್ಡು, ಕಾಸು, ಹೆಸರು, ಹೆಮ್ಮೆ, ಖುಷಿ, ಸಂತೋಷ ಬಂದಾಗ ಬೇರೆ ಎಲ್ಲವನ್ನು ಮರ್ತೋಗ್ತಾನೆ. ದುಡ್ಡಿದೆ ಅನ್ನೋ ಮಾತ್ರಕ್ಕೆ ದೊಡ್ಡ ದೊಡ್ಡದಾಗಿ ಹಬ್ಬ ಮಾಡೋಕ್ಕೆ ಹೋಗ್ತಾರೆ. ಆದರೆ ಪಿತೃದೋಷ ವಿಚಾರದಲ್ಲಿ ಸ್ವಲ್ಪ ಗಮನ ಕ ಎಲ್ಲರೂ ಕೊಡಲೇಬೇಕಾಗಿದೆ. ದೇವತಾ ಋಣ ಅಂದರೆ ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ, ಅಭಿಷೇಕ ಆರಾಧನೆಗಳನ್ನು ಮಾಡ್ತೀವಿ, ರಥೋತ್ಸವಗಳನ್ನು ಮಾಡ್ತೀವಿ, ಎಲ್ಲ ದೇವತಾ ಋಣ ಆಗುತ್ತೆ. ಋಷಿ ಋಣ ಅಂದರೆ ಅವ್ರು ಹೇಳಿದಂಥ ಮಾತುಗಳೇನಿದೆ, ರಾಮಾಯಣ, ಇತಿಹಾಸ, ಮಹಾಭಾರತ, ಪುರಾಣಗಳು ಏನು ಹೇಳಿದ್ದಾರೆ ಅದರ ಪಡೆ ಅದರ ಪ್ರಕಾರ ನಡ್ಕೊಂಡ್ರೆ ಕೂಡ ಅವರ ಋಣ ತೀರಿಸ್ದಂಗೆ ಆಗುತ್ತೆ. ಭೂತ ಋಣ ಅಂದರೆ ಭೂಮಿ ಮೇಲಿರ್ತಕ್ಕಂಥ ಗಿಡ, ಮರ, ಪಕ್ಷಿ, ಪ್ರಾಣಿಗಳಿಗೆ ನಮ್ಮಿಂದ ಆದಂತಹ ಸಹಕಾರಗಳನ್ನು ನಾವು ಮಾಡಬೇಕಾಗುತ್ತೆ. ಸಹಕಾರ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವಕ್ಕೆ ತೊಂದರೆ ಕೊಡದೇ ಇದ್ದರೂ ಕೂಡ ಅದು ಋಣ ಆಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪಿತೃ ಋಣ. ಚಿಕ್ಕ ವಯಸ್ಸಿಂದಲೇ ಮಗು ಹುಟ್ಟಿದಾಗ ಅದಕ್ಕೆ ಆರೈಕೆ ಮಾಡಿ, ಎಲ್ಲ ರೀತಿಯ ಸೇವೆಗಳನ್ನು ಮಾಡಿ, ಅವ್ರನ್ನ ದೊಡ್ಡವರಾಗಿ ಮಾಡಿ, ಚೆನ್ನಾಗಿ ಮಾತಾಡೋರಾಗಿ ಮಾಡಿ, ಓದೋ ಓದೋರಾಗಿ ಮಾಡಿ, ಆರೋಗ್ಯವಂತರಾಗಿ ಮಾಡಿ ಎಷ್ಟು ತ್ಯಾಗ ಮಾಡಬೇಕಾಗುತ್ತೆ ಪಿತೃಗಳು. ಮನೆಯಲ್ಲಿ ತಾಯಿ ಅದನ್ನೆಲ್ಲ ಮಾಡಿದ್ರೆ ತಂದೆ ಅದನ್ನು ನಡೆಸ್ಕೊಳ್ಳೋದಕ್ಕೆ ದಾರಿಯೆಲ್ಲ ಮಾಡಿಕೊಡ್ಬೇಕಾಗಿರುತ್ತೆ. ಬರೀ ತಂದೆ ತಾಯಿ ಮಾತ್ರ ಅಲ್ಲ, ಅವರ ಹಿರಿಯರು, ಅವರ ಹಿರಿಯರು, ಅವರ ಹಿರಿಯರು. ಇವತ್ತು ಭೂಮಿ ಮೇಲೆ ಒಂದು ಜೀವ ಹುಟ್ಟಿದೆ ಅಂದರೆ ಅದ್ರ ಹಿಂದೆ ಎಷ್ಟು ಜನ ಹಿರಿಯರು ಇದ್ದಿರ್ಬೋದು, ಸಾಕಷ್ಟು. ನಮಗೇನಾಗುತ್ತೆ, ಮೂರು ತಲೆಮಾರು ಮಾತ್ರ ಜ್ಞಾಪಕ ಇರುತ್ತೆ. ಅಂದರೆ ನಾನೇ ಇಟ್ಕೊಳ್ಳಿ, ನಾನು ಅಂದರೆ ನನ್ನ ನಾನು ನನ್ನ ತಂದೆ, ಅವರ ತಂದೆ, ಅವರ ತಂದೆ. ಈ ಕಡೆ ಮೇಲೆರಡು, ಕೆಳಗಡೆ ಮೂರು, ಮೇಲ್ ಮೂರು, ಕೆಳಗಡೆ ಮೂರು. ಅಂದರೆ ನನ್ನ ಮಗ, ಅವನ ಮಗ, ಅವರ ಮಗ ಸೇರ್ತಾರೆ. ಏಳು ತಲೆಮಾರು ಅಂತ ಹೇಳ್ತೀವಿ. ಏಳು ತಲೆಮಾರುವರೆಗೆ ಜ್ಞಾಪಕ ಇರುತ್ತೆ. ಜೆನೆಟಿಕ್ಸ್ ಕೂಡ ಏನು ಹೇಳುತ್ತಂದರೆ, ಏಳು ಸೆವೆನ್ ಜನ್ರೇಷನ್ಸ್ಗೊಂದ್ಸಲ ಮ್ಯೂಟೇಷನ್, ಅಂದರೆ ತಾತ ಥರನೇ ಇದ್ದಾನೆ, ಮುತ್ತಾತ ಥರನೇ ಇದೆ ಅನ್ನೋದು ಕೂಡ ಬದಲಾಗ್ಬೋದಂತೆ ಆಮೇಲೆ ಮೂರು ಏಳು ಜನ್ರೇಷನ್ ಆದಮೇಲೆ. ಆ ರೀತಿ ವಿಜ್ಞಾನ ಎಲ್ಲಿ ಮುಗಿಯುತ್ತೋ ಅಲ್ಲಿ ಆತ್ಮಜ್ಞಾನ ಪ್ರಾರಂಭ ಆಗುತ್ತೆ ಅಂತ ಹಿಂದೆನೇ ಹೇಳಿದ್ದೆ. ನಮ್ಮಲ್ಲಿ Pitru Paksha ಅನ್ನೋದಕ್ಕೆ ಬಹಳ ಹಳ್ಳಿಗಳಲ್ಲಿ ಬಹಳ ವಿಶೇಷವಾದಂತಹ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಏನಕ್ಕೆ Pitru Paksha ಬರುತ್ತೆ? ಪಿತೃ ದೇವತೆಗಳು ಅಂತ ಹೇಳ್ತೀವಿ. ಪಿತೃ ದೇವತೆಗಳು ಅಂದರೆ ನಮ್ಮ ಹಿರಿಯರು ಏನು ತೀರ್ಕೊಂಡಿರ್ತಾರೆ ಅವರಿಗೆ ಶವಸಂಸ್ಕಾರ ಮಾಡಿ ಹದಿಮೂರನೇ ದಿನ ಹತ್ತು ದಿವಸ, ಹನ್ನೊಂದು ದಿವಸ, ಹನ್ನೆರಡು ದಿವಸ ಮಾಡಿ ಹದಿಮೂರನೇ ದಿನ ಶುಭವನ್ನು ಮಾಡಿ ಅದರ ನಂತರ ನಾವೆಲ್ಲ ಒಳ್ಳೇದು ಮಾಡ್ಬೋದು ಅಂತಿದೆ. ಯಾವ ಮನುಷ್ಯನಾದರೂ ಆಸೆ ಇಲ್ಲದೆ ಸಾಯ್ತಾನ? ಒಳ್ಳೆ ಸನ್ಯಾಸಿ ಸ್ವಾಮೀಜಿಗಳಿದ್ರು ಕೂಡ ಇನ್ನಷ್ಟು ಜನಕ್ಕೆ ಸೇವೆ ಮಾಡಬೇಕಾಗಿತ್ತು, ಇನ್ನಷ್ಟು ಶಾಲೆ ಕಟ್ಟಬೇಕಾಗಿತ್ತು, ಇನ್ನಷ್ಟು ಆರೋಗ್ಯದ ವಿಚಾರದಲ್ಲಿ ಗಮನ ತಗೋಬೇಕಾಗಿತ್ತು ಅಂತ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಆ ರೀತಿ ಮನುಷ್ಯ ಸಾಯ್ಬೇಕಾದ್ರೆ ಪರಿಪೂರ್ಣವಾಗಿ ನಾನು ಇದ್ದೇ ಬದುಕದೆ ನಾನು ಹೋಗ್ತೀನಿ ಅಂತ ಬಹಳ ಕಡಿಮೆ ಜನ ಮಾತ್ರ ಹಂಗೆ ಅಂದ್ಕೊಂಡು ಹೋಗ್ತಾರೆ. ಬೇರೆಯವರೆಲ್ಲರಿಗೂ ಕೂಡ ಏನೇ ಏನಾದರೂ ಒಂದು ರೀತಿಯ ಆಸೆ ಇರುತ್ತೆ. ಒಬ್ಬ ಮನುಷ್ಯ ಮನುಷ್ಯನಿಗೆ ಮರಣ ಸಂಭವಿಸಿದಾಗ ಯಮಧರ್ಮರಾಯನ ಕಿಂಕರರು ಬಂದು ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡೋಗಿ ಮೇಲೆ ಹೋಗ್ತಾ ಹೋಗ್ತಾ ಯಮಧರ್ಮರಾಯ ಹೇಳ್ತಾನಂತೆ, ಇನ್ನೂ ಒಂದು ಹತ್ತು ದಿವಸ ಆ ಜೀವವನ್ನು ಅಲ್ಲೇ ಬಿಟ್ಟಿರೋ, ದೇಹ ಬೇಡ, ದೇಹ ಹಾಳಾಗಿದೆ, ಅದನ್ನು ಅವರು ಊತೋದಾಗಲಿ ಮಣ್ಣು ಮಾಡೋದಾಗಲಿ ಸುಡ್ ಸುಡೋದಾಗಲಿ ಮಾಡಲಿ, ಆ ಪ್ರಾಣವನ್ನು ಅಲ್ಲಿ ಬಿಟ್ಟಿರು, ಆ ಮನಸ್ಸನ್ನು ಆತ್ಮವನ್ನು ಬಿಟ್ಟಿರು ಅಂತಾನಂತೆ. ಅದಕ್ಕೆ ಸತ್ತವರ ಆತ್ಮ ಹತ್ತು ದಿವಸ ಅದೇ ಜಾಗದಲ್ಲಿರುತ್ತೆ. ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಸುತ್ತಮುತ್ತ ಇರೋರು ಏನು ಮಾಡ್ತಾ ಇದ್ದಾರೆ, ಹೆಂಗಿದ್ದಾರೆ, ಅವ್ರು ಚೆನ್ನಾಗಿರ್ತಾರ ಎಲ್ಲ ನೋಡುತ್ತಂತೆ. ಅದರ ನಂತರ ಪಿಂಡದಾನಗಳನ್ನು ಮಾಡಿ ತಿಥಿ ಮಾಡಿ ಅದರ ನಂತರ ಹನ್ನೊಂದು ಹನ್ನೆರಡನೇ ದಿವಸ ಅವರವರ ಪದ್ಧತಿಗೆ ಪ್ರಕಾರ ಅಂತ ಹದಿಮೂರನೇ ದಿವಸ ವೈಕುಂಠ ಸಮಾರಾಧನೆನೋ ಅಥವಾ ಶಿವಗಣಾರಾಧನೆನೋ ಏನಾದರೂ ಮಾಡಿ ಆತ್ಮಗಳಿಗೆ ಶಾಂತಿ ಕೊಡ್ತಾರೆ. ಈ ರೀತಿ ಹೋದಂತಹ ಆತ್ಮಗಳು ಸ್ವರ್ಗಕ್ಕೆ ಹೋಗುತ್ತಾ, ನರಕಕ್ಕೆ ಹೋಗುತ್ತಾ, ಮೋಕ್ಷಕ್ಕೆ ಹೋಗುತ್ತಾ, ಅಥವಾ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಜೀವ ಪಡ್ಕೊಳ್ಳುತ್ತಾ, ಇದು ದೇವರಿಗೆ ಬಿಟ್ಟಿದ್ದು. ಪಾಪ ಪುಣ್ಯಗಳ ವಿಹಿತದಂತೆ ಮತ್ತೆ ಪೋಸ್ಟಿಂಗ್ ಆಗುತ್ತೆ, ಅವರಿಗೆಲ್ಲರೂ ಹುಟ್ಟುತ್ತಾರೆ. ಈ ರೀತಿ ನಾವು Pitru Paksha ಮಾಡಿದಾಗ ಆ ಪಿತೃದೇವತೆಗಳು ಭೂಮಿಗೆ ಬರ್ತಾರಂತೆ. ಹೇಗೆ ಬರ್ತಾರೆ? ಈ ಪಿತೃಲೋಕಕ್ಕೆ ಅಧಿಪತಿ ವಿಷ್ಣು, ಮಹಾವಿಷ್ಣು ಆಗ್ತಾನೆ. ಮಹಾವಿಷ್ಣು ಈ ಪಿತೃಪಕ್ಷದಲ್ಲಿ ಭಾದ್ರಪದ ಮಾಸದ ಹುಣ್ಣಿಮೆಯ ನಂತರ, ಅಂದರೆ ಈ ವರ್ಷ ಏಳನೇ ತಾರೀಕು ಸೆಪ್ಟೆಂಬರ್ ಹುಣ್ಣಿಮೆ ಬರುತ್ತೆ, ಅದರ ಮಾರನೇ ದಿನದಿಂದ Pitru Paksha ಬರುತ್ತೆ. ಆ Pitru Paksha ಕಾಲದಲ್ಲಿ ಪಿತೃಲೋಕಕ್ಕೆ ಕೆಲವರು ಪುನರ್ಜನ್ಮ ತಗೊಂಡಿರ್ತಾರೆ, ಇನ್ನು ಕೆಲವರು ಪುನರ್ಜನ್ಮ ಇರಲ್ಲ, ಥರ ಪೆಂಡಿಂಗ್ ಪೋಸ್ಟಿಂಗ್ ಅಂತಾರಲ್ಲ, ಆ ಥರ ಇರುತ್ತೆ. ಆ ಪಿತೃಲೋಕ ಅಂದರೆ ಎಲ್ಲ ಮನುಷ್ಯರಿರ್ತಾರೆ ಅನ್ಕೋಬೇಡಿ ಅನ್ಕೋಬೇಡಿ ಸೂಕ್ಷ್ಮವಾದಂಥ ಆತ್ಮಗಳಲ್ಲಿರುತ್ತೆ. ಅಲ್ಲಿ ನಾವೇನಿಲ್ಲಿ Pitru Paksha ಮಾಡ್ತೀವಿ ಹದಿನಾಲ್ಕು ದಿನ, ಹದಿನೈದನೇ ದಿನ ಮಹಾಲಯ ಅಮಾವಾಸ್ಯೆ ಬರುತ್ತೆ. ಅವರವರ ಹಿರಿಯರು ತೀರ್ಕೊಂಡಂತಹ ತಿಥಿಗಳು ಗೊತ್ತಿರುತ್ತೆ. ಏನಪ್ಪ ತಿಥಿ ಅಂತೀರ ಅಂದರೆ, ಹುಟ್ಟಿದವರಿಗೆ ನಕ್ಷತ್ರ, ಹೋದವರಿಗೆ ತಿಥಿ. ನಮ್ಮ ಮನೇಲಿ ತಿಥಿ ಅಂತ ಹೇಳ್ತಾರೆ. ಅತಿಥಿ ಅಂತಂದರೆ ಹೇಳದೆ ಬರೋರು ಅತಿಥಿ. ತಿಥಿಗೆ ಹೇಳ್ದವ್ರು ಮಾತ್ರ ಬರ್ತಾರೆ. ಬೇರೆ ಕಡೆಲ್ಲ ಅತಿಥಿ ಅಂತಂದಾಗ ಯಾರೋ ಕರೀದೇನೆ ಬಂದವರು ಅತಿಥಿ ಅಂತ ಕೂಡ ಆಗ್ತಾರೆ. ಆ ನಾವೇನಿಲ್ಲಿ ಆ ಎಳ್ಳು, ಆ ದರ್ಬೆ, ಆ ನೀರಿನ ಮೂಲಕ ಆ ತರ್ಪಣವನ್ನು ಮಾಡ್ತೀವಿ, ಪಿಂಡ ಪ್ರದಾನ ಮಾಡ್ತೀವಿ. ಅದು ಸ್ವತಃ ದೇವತೆ ಅಂತಿದೆ. ನಾವು ಹೋಮಗಳು ಮಾಡಿದಾಗ ಸ್ವಾಹಾ ದೇವತೆ ಅಂತ ಹೇಳ್ತೀವಿ. ಆ ಸ್ವಾಹಾ ದೇವತೆ ಅದನ್ನೆಲ್ಲ ಎತ್ಕೊಂಡೋಗಿ ಯಾವ ಯಾವ ದೇವರಿಗೆ ನಾವು ಆ ಭಾಗವನ್ನು ಕೊಟ್ಟಿದ್ದೀವೋ ಅಲ್ಲಿ ತಲುಪಿಸುತ್ತೆ. ಈ ಸ್ವತಃ ದೇವತೆ ಅನ್ನೋದು ಈ ಪಿತೃಕಾಲಗಳಲ್ಲಿ, ತರ್ಪಣ ಕಾಲಗಳಲ್ಲಿ ಮಾಡಿದಂಥ ತರ್ಪಣವನ್ನು ತೆಗೆದುಕೊಂಡು ಹೋಗಿ ಪಿತೃಗಳಿಗೆ ಸೇರಿಸುತ್ತೆ. ಆ ಪಿತೃಗಳು ಅದನ್ನೆಲ್ಲ ಇಟ್ಟುಕೊಂಡು ಹದಿನಾಲ್ಕು ದಿನ ಕೂಡ ಆ ಮಹಾವಿಷ್ಣುವನ್ನು ಆರಾಧನೆ ಮಾಡ್ತಾರೆ. ಮಹಾವಿಷ್ಣು ಪಿತೃಲೋಕಕ್ಕೆ ಬಂದಾಗ ಅವನದೇ ಆದಂಥ ಅವನ ರೂಪದಿಂದೇ ಬಂದಂಥ ಎಳ್ಳು ರೂಪದಲ್ಲಿ ಇರ್ತಾನೆ. ಆ ಎಳ್ಳನ್ನು ಹಾಕಿ ಇಲ್ಲಿ ನೀರನ್ನು ಬಿಟ್ಟಾಗ ಅದು ಪಿತೃಗಳಿಗೆ ಹೋಗಿ ಸೇರುತ್ತೆ. ಸಾಮಾನ್ಯವಾಗಿ ಅಪ್ಪ ಅಮ್ಮ ಇದ್ದರೂ ಕೂಡ ಯಾರೂ ಹೆದರ್ಕೊಳ್ಳೋದಿಲ್ಲ. ಆದರೆ ತಿಥಿ ಅಂದರೆ ಅಥವಾ Pitru Paksha ಅಂದರೆ ಸ್ವಲ್ಪ ಹೆದರ್ಕೋತಾರೆ. ಆ ರೀತಿ ಹೆದರ್ಕೋಬೇಕಾಗಿಲ್ಲ. ಏನಾಗುತ್ತಂದರೆ ಅವರವರ ಜೀವನದಲ್ಲಿ ಅವರವ್ರು ಏನು ಮಾಡಿರ್ತಾರೆ ಕೆಲಸ, ಒಳ್ಳೆ ಕೆಲಸ ಕೆಟ್ಟ ಕೆಲಸ, ಒಂದು ಜೀವ ಹೋದ ನಂತರ ಹೊರಗೆ ನಿಂತು ಆತ್ಮ ನೋಡುತ್ತಂತೆ. ಅದು ಒಳ್ಳೆ ಕೆಲಸ ಮಾಡಿದರೆ, ಓಹ್ ನಾನು ಸಂತೋಷವಾಗಿದ್ದೆ, ನನ್ನ ಮಕ್ಕಳು ಮರಿಯೆಲ್ಲ ಚೆನ್ನಾಗಿದ್ದಾರೆ, ನನ್ನ ಕೈಯಲ್ಲಿ ಆದಷ್ಟು ಒಳ್ಳೆ ಕೆಲಸ ಮಾಡಿದೆ, ದೇವತಾ ಅನುಗ್ರಹ ಆಯಿತು ಅಂತ ಆ ಉರಿಯೋ ದೇಹವನ್ನು ನೋಡಿ ಸಂತೋಷ ಪಡುತ್ತಂತೆ, ಅಥವಾ ಊತೋ ದೇಹವನ್ನು ನೋಡಿ ಸಂತೋಷ ಪಡುತ್ತಂತೆ. ಅದೇ ಒಂದು ಕೆಟ್ಟ ಕೆಲಸ ಮಾಡಿರ್ತಕ್ಕಂಥ ಆತ್ಮ ಅಥವಾ ಬೇಡದೇ ಇರ್ತಕ್ಕಂಥದ್ದು ಮಾಡಿರ್ತಕ್ಕಂಥ ಆತ್ಮ ಹೋದಾಗ ಆ ಹೊರಗಡೆ ನಿಂತ್ಕೊಂಡು ಅಯ್ಯೋ ನನ್ನ ದೇಹವನ್ನು ಸುಡ್ತಾ ಇದ್ದಾರಲ್ಲ, ಅಯ್ಯೋ ನನ್ನ ದೇಹವನ್ನು ಸುಡ್ತಾ ಇದ್ದಾರಲ್ಲ ಅಂತ ಗೋಳಾಡುತ್ತಂತೆ. ಇದೆಲ್ಲ ಗರುಡ ಪುರಾಣದಲ್ಲಿ ಬರುತ್ತೆ. ಮಹಾವಿಷ್ಣು ಗರುಡನಿಗೆ ಹೇಳಿದಂತಹ ಗರುಡ ಪುರಾಣದಲ್ಲಿ ಬರುತ್ತೆ. ಇರಲಿ, ಸತ್ತ ನಂತರ ಆತ್ಮ ಎಲ್ಲೋಗುತ್ತೆ ಅನ್ನೋದು ದೊಡ್ಡ ಸಮಸ್ಯೆ ಆಗಿದ್ರು ಕೂಡ ಆಧ್ಯಾತ್ಮಿಕದಲ್ಲಿ ಅದಕ್ಕೆ ಸರಿಯಾದಂತಹ ತೀರ್ಮಾನಗಳಿದೆ, ವಿಚಾರಗಳಿದೆ, ಉಲ್ಲೇಖಗಳಿದೆ, ಭಾಷ್ಯಗಳಿದೆ. ಈ ರೀತಿ ಆ ದೇವತಾ ಲೋಕದಲ್ಲಿ ಇರ್ತಕ್ಕಂತಹ ದೇವತೆಗಳೇನಿರ್ತಾರೆ, ಮೂವತ್ತ್ಮೂರು ಕೋಟಿ ದೇವತೆಗಳಂತೀವಿ. ಮೂವತ್ತ್ಮೂರು ಕೋಟಿ ಎಲ್ಲ, ಅದು ಕೊನೆಗೆ ಮೂವತ್ತ್ಮೂರು ದೇವತೆಗಳಾಗುತ್ತೆ. ಯಾರಪ್ಪ ಪ್ರಧಾನವಾದಂಥ ಮೂವತ್ತ್ಮೂರು ದೇವತೆಗಳೆಂದರೆ, ಎಂಟು ವಸುದೇವತೆಗಳು, ಹನ್ನೊಂದು ರುದ್ರರು, ಹನ್ನೆರಡು ಸೂರ್ಯರು, ಎರಡು ಅಶ್ವಿನಿ ದೇವತೆಗಳು. ಇದನ್ನು ಎಂಟು ಪ್ಲಸ್ ಹನ್ನೊಂದು ಪ್ಲಸ್ ಹನ್ನೆರಡು ಪ್ಲಸ್ ಎರಡು ಸೇರಿಸಿದಾಗ ಮೂವತ್ತ್ಮೂರು, ಮುಕ್ಕೋಟಿ ದೇವತೆಗಳು ಅಂತೀವಿ, ಮೂವತ್ತ್ಮೂರು ಕೋಟಿ ದೇವತೆಗಳಂತೀವಲ್ಲ, ಹಸುವಿನ ರೂಪದಲ್ಲಿದೆ, ಹಸುವಿನ ಬಾಲದಲ್ಲಿದೆ ಅಂತ ಹೇಳ್ತೀವಿ. ಈ ರೀತಿ ನಮ್ಮ ಹಿರಿಯರು ತೀರ್ಕೊಂಡಾಗ ಅವರ ಕರ್ಮಫಲದಂತೆ ಅವರಿಗೆ ವಸುರೂಪ, ರುದ್ರರೂಪ ಹಾಗೂ ಆದಿತ್ಯ ರೂಪ ಸಿಗುತ್ತೆ. ಹಿಂಗೆ ತಗೋಬೋದು. ನಮ್ಮ ತಂದೆಯವರು ವಸುರೂಪ, ಅವರ ತಂದೆಯವರು ರುದ್ರರೂಪ, ಅವರ ತಂದೆಯವರು ಆದಿತ್ಯ ರೂಪ. ಬರೀ ಗಂಡಸ್ರಿಗೆ ಮಾತ್ರ ಅಲ್ಲ, ಅಜ್ಜಿ, ನಮ್ಮ ತಾಯಿ, ಅಜ್ಜಿ, ಅವ್ರಿಗೆಲ್ರಿಗೂ ಕೂಡ ನಿಮ್ಮ ತಾಯಿ, ನಿಮ್ಮ ಅಜ್ಜಿ, ನಿಮ್ಮ ಮುತ್ತಜ್ಜಿ, ನಿಮ್ಮ ತಂದೆಯ ವರ್ಗದವರು. ತಾಯಿ ವರ್ಗದವರು ಬೇರೆ ಇದೆ. ಕೆಲವರು ತರ್ಪಣ ಮಾಡೋರು ತಾಯಿ ವರ್ಗ, ತಂದೆ ವರ್ಗ ಎರಡೂ ಮಾಡ್ತಾರೆ. ತಿಂಗಳು ತಿಂಗಳು ತರ್ಪಣ, ಅಮಾವಾಸ್ಯೆ ದಿವಸ ತರ್ಪಣ ಮಾಡ್ತಾರೆ. ಒಟ್ಟು ಮೊತ್ತಾಗಿ ಒಂದು ವರ್ಷದಲ್ಲಿ ತೊಂಬತ್ತಾರು ತರ್ಪಣಗಳಿದೆ. ಅಮಾವಾಸ್ಯೆ ಸಮಯದಲ್ಲಿ, ಹುಣ್ಣಿಮೆ ಸಮಯದಲ್ಲಿ, ಗ್ರಹಣ ಸಮಯದಲ್ಲಿ, ಸಂಕ್ರಮಣ ಸಮಯದಲ್ಲಿ, ಅವರ ತೀರ್ಕೊಂಡಂತಹ ಹಿರಿಯರು ತೀರ್ಕೊಂಡಂತಹ ದಿನಗಳಲ್ಲಿ, ತಿಥಿಗಳಲ್ಲಿದೆ. ಅದಷ್ಟು ಯಾರೂ ಮಾಡೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಪಟ್ಟಣದಲ್ಲಿ ಬಹಳ ಫಾಸ್ಟಾಗಿ ಲೈಫ್ ಹೋಗ್ತಾ ಇದೆ. ಅದು ಕೂಡ ತರ್ಪಣ ಪಿತೃಕಾರ್ಯಗಳು ಮಧ್ಯಾಹ್ನ ಹನ್ನೊಂದೂವರೆ ಗಂಟೆ ಮೇಲೆ ಮಾಡಬೇಕು ಅಂತಿದೆ. ಯಾಕಂದರೆ ಒಂಥರ ಭೂಮಿ ಬಿಸಿಯಾದಾಗ ಮಾಡಬೇಕಂತೆ. ಭೂಮಿ ಸ್ವಲ್ಪ ಬಿಸಿಲು ಬಂದು ಬಿಸಿಯಾದಾಗ ಮಾಡಬೇಕು ಅಂತ ಕತೆ ಹೇಳ್ತಾರೆ. ಏನಿದು ಮಾಡೋದ್ರಿಂದ ಲಾಭ? ಖಂಡಿತ ನಮ್ಮಲ್ಲಿ ಜ್ಯೋತಿಷದಲ್ಲಿ ಬಂದು ಕೇಳ್ತಾರೆ, ಪಿತೃಶಾಪ ನಮಗಿದೆ ಅಂತ ಹೇಳ್ತಾರೆ. ಸರ್, ನಾನು ಹೇಳಿದ್ನಲ್ಲ, ಜೀವಂತವಾಗಿದ್ದಾಗ ಕೂಡ ಎದುರೋದಿಲ್ಲ, ತೀರ್ಕೊಂಡ್ಮೇಲೆ ಎದುರ್ಕೋತಾರೆ ಅಂತೇಳಿ. ಅಪ್ಪ ಜಗಳಾಡಿರ್ತಾನೆ, ಮಗ ಮಗ ಜಗಳಾಡಿರ್ತಾನೆ ಅಪ್ಪನ ಹತ್ರ, ಜೋರಾಗಿ ಬೈದಿರ್ತಾನೆ, ಗಲಾಟೆ ಮಾಡಿರ್ತಾನೆ, ಅವಾಗೆಲ್ಲ ಭಯ ಇರೋದಿಲ್ಲ. ಆದರೆ ಅವ್ರು ತೀರ್ಕೊಂಡ್ಮೇಲೆ ಕನ್ಸಲ್ಲಿ ಒಂದ್ಸಲ ಬಂದ್ಬಿಟ್ರೆ ಸಾಕು, ಅಯ್ಯೋ ಏನೋ ಬಂದರು ಸರ್, ಏನೋ ಗೊತ್ತಿಲ್ಲ ಸರ್ ಅಂತ ನಮ್ಮಂಥವ್ರ ಹತ್ರ ಬರ್ತಾರೆ. ಇರಲಿ, ಈ ಪಿತೃ ತರ್ಪಣ ವಿಧಿಗಳನ್ನು ಅಥವಾ ಪಕ್ಷಮಾಸದಲ್ಲಿ ಮಾಡುವಂಥ ಪೂಜೆಗಳೇನಿದೆ, ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗುವಿಗೆ ಆರೋಗ್ಯದಲ್ಲಿ ಅಭಿವೃದ್ಧಿ ಕೊಡುತ್ತೆ, ಮಕ್ಕಳು ಮರಿ ಆಗ್ತಾರೆ, ದುಡ್ಡು ಕಾಸು ಆರೋಗ್ಯ ಎಲ್ಲ ಚೆನ್ನಾಗಿ ಸಿಗುತ್ತೆ. ಗಂಡಸರಿಗೆ ಉದ್ಯೋಗದಲ್ಲಿ ಮನಸ್ಸು ನೆಮ್ಮದಿ ಇರುತ್ತೆ, ಆರೋಗ್ಯದಲ್ಲಿ ಮನಸ್ಸು ನೆಮ್ಮದಿ ಇರುತ್ತೆ, ಒಳ್ಳೆ ಸ್ನೇಹಿತರ ಸಹವಾಸ ಇರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ಹುಟ್ಟದೆ ಬೆಳೆದೆ ಚೆನ್ನಾಗಿದ್ದೆ ಅಂತ ಹೇಳುವಂತಹ ಯೋಗ ಸಿಗುತ್ತೆ. ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಸಿಗುತ್ತೆ. ನಮ್ಮ ತಂದೆ ನಿಮ್ಮ ತಂದೆಯವರು Pitru Paksha ಮಾಡಿದರೆ ನೀವು ಚೆನ್ನಾಗಿರ್ತೀರಾ, ನೀವು Pitru Paksha ಮಾಡಿದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಈ ಪಿತೃಪಕ್ಷದಲ್ಲಿ ಹೆಂಗೆ ಸರ್ ಅವ್ರನ್ನ ಸಮಾಧಾನ ಮಾಡೋಕ್ಕಾಗುತ್ತೆ ಅಂತಂದರೆ, ನೀವು ಕೊಡುವಂತಹ ಈ ಎಳ್ಳು ಮತ್ತು ದರ್ಬೆ, ಆ ದರ್ಬೆ ಮೇಲೆ ಇಟ್ಟಂಥ ಎಳ್ಳು ನೀರು ಕೊಡ್ತೀರಲ್ಲ, ನೀರು ಜೀವ, ದರ್ಬೆ ಅನ್ನೋದು ಕಂಡಕ್ಟಿವಿಟಿ. ಇಲ್ಲಿಂದ ಏನೇ ನೀವು ಕೊಟ್ಟರು ಕೂಡ ಆ ದರ್ಬೆ ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಅಂತಾರೆ. ಆ ದರ್ಬೆ ಮೇಲೆ ಹಾಕಿದಂತಹ ಎಳ್ಳು ನಾರಾಯಣನ ರೂಪದಿಂದ ಬಂದಂಥ ಎಳ್ಳು, ಎಳ್ಳು ರೂಪದಲ್ಲಿ ಹೋಗಿ ಅವರು ಪಿತೃದೇವತೆಗಳಾಗಿದ್ದರೆ ಅವರಿಗೆ ಬೇಕಾದಂಥ ಆಹಾರ, ಇಲ್ಲದಲ್ಲಿ ಅವರು ಮತ್ತೆ ಜೀವ ಪಡೆದಿದ್ದು ಏನಾದರೂ ಹುಟ್ಟಿರ್ಬೋದು, ಕ್ರಿಮಿ ಕೀಟ ಪ್ರಾಣಿ ಪಕ್ಷಿ ಗಿಡ ಮರ ಹುಟ್ಟಿರ್ಬೋದು, ಅವಕ್ಕೆ ಬೇದ ಬೇಕಾದಂತಹ ಅನ್ನ ಆಹಾರಗಳನ್ನು ಒದಗಿಸಿ ಕೊಡೋದಕ್ಕೆ ದೇವತೆಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋತೀವಿ. ಆ ರೀತಿ ಸಿಗ್ತಾ ಇದೆ ನೋಡಿ. ಒಂದು Pitru Paksha ಮಾಡೋದ್ರಿಂದ ವೈಯಕ್ತಿಕವಾಗಿ ಅಥವಾ ಸ್ವಾರ್ಥವಾಗಿ ನಮ್ಮ ತಂದೆ ನಮ್ಮ ತಾತನಿಗೆ ಮಾತ್ರ ಅಲ್ಲ, ಭೂಮಿ ಮೇಲೆ ಇರ್ತಕ್ಕಂತಹ ಎಲ್ಲ ಜೀವರಾಶಿಗಳಿಗೂ ಅದರಿಂದ ಆದಾಯ ಸಿಗುತ್ತೆ. ಯಾವ ದೇಶದಲ್ಲಿ Pitru Paksha ಸರಿಯಾದ ರೀತಿಯಲ್ಲಿ ಆಚರಿಸ್ತಾರೋ ಅದು ಜಾತಿ, ಈ ಜನ ಈ ಜಾತಿ ಇದಂತಿಲ್ಲ, ಎಲ್ಲರೂ ಆಚರಿಸ್ಬೋದು. ಆ ದೇಶದಲ್ಲಿ ಸುಭಿಕ್ಷ ಚೆನ್ನಾಗಿರುತ್ತೆ, ಮಳೆ ಬೆಳೆ ಚೆನ್ನಾಗಾಗುತ್ತೆ, ಜನರು ಆರೋಗ್ಯವಾಗಿರ್ತಾರೆ. ಆ ರೀತಿ ಇದ್ದಂತಹ ದೇಶನೇ ನಮ್ಮ ಭಾರತ ದೇಶ. ಯಾವುದಕ್ಕೂ ಕೊರತೆ ಇರಲಿಲ್ಲ, ಯಾರು ಇನ್ನೊಬ್ಬರ ಹತ್ರ ಹೋಗಿ ಕೈ ಚಾಚುವಂತಿರಲಿಲ್ಲ. ಆದರೆ ಬೇರೆ ಧರ್ಮದವರು, ಇಸ್ಲಾಂ ಅವರು, ಫಿರಂಗಿಯರು, ಬ್ರಿಟಿಷರ್ಸು ಬಂದು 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 ದಾಳಿ ಮಾಡಿ ನಮ್ಮ ಸನಾತನ ಧರ್ಮವನ್ನು ಏನೂ ಇಲ್ಲದೆ ಮಾಡಿಬಿಟ್ರು. ಅದರ ನಂತರ ಏನಾಗೋಯ್ತು, ಬಹಳ ಜನಕ್ಕೆ ಹೆಂಗೆ ಬದುಕೋದು, ಏನು ಮಾಡೋದು, ಇದು ಸರಿನಾ ಅದು ತಪ್ಪ, ಎಲ್ಲ ಸಮಸ್ಯೆಗಳು ಉಂಟಾಯಿತು. ಮನುಷ್ಯನಿಗೆ ಅರಿವು ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಧರ್ಮ ನ್ಯಾಯವನ್ನು ಮರೀತಾನೆ ಅಂತ ಕಲಿಧರ್ಮ ಹೇಳುತ್ತೆ. ಇರಲಿ, ನಾವು ಇಂತಹ ಸಮಯದಲ್ಲಿ ಏನನ್ನು ಮಾಡಬೇಕು ಅಂದರೆ, ಒಂದು ನಾವು ಪಿತೃ ದೋಷ ಸರಿಯಾಗಿ, Pitru Paksha ಸರಿಯಾಗಿ ಮಾಡಿಲ್ಲ ಅಂದಾಗ, ಪಿತೃದೋಷ ಇದ್ದಾಗ ಜ್ಯೋತಿಷ್ಯರನ್ನ ಕೇಳಿದಾಗ, ನಮ್ಮನ್ನೇ ಬಂದು ಕೇಳಿದಾಗ ನಾವೇನು ಹೇಳ್ತೀವಿ, ನೀವು ಇಷ್ಟು ವರ್ಷ ಮಾಡಿಲ್ವಾ ಅಂದರೆ ಅಗಸೆ ಸೊಪ್ಪು ಹಸುಗೆ ಕೊಡಿ, ಮತ್ತು ಅಕ್ಕಿ ತೊಳೆದಂತಹ ನೀರು ಅದನ್ನು ಹಸುಗೆ ಕೊಡಿ ಅಂತ ಹೇಳ್ತೀವಿ. ಅಂದರೆ ಅನ್ನ ಮಾಡಿ ಪಿಂಡ ಮಾಡಿ ಕೊಡೋಕ್ಕಾಗಲಿಲ್ಲ ಅಂದರೂ ಕೂಡ ಅಕ್ಕಿ ತೊಳೆದಂತಹ ನೀರಿಗೆ ಅಷ್ಟು ವಿಶೇಷವಾದ ಶಕ್ತಿ ಇದೆ. ಅನ್ನ ತೊಳೆದಂಥ ನೀರನ್ನು ಹಸುಗೆ ಕೊಡಿ, ಅಗಸೆ ಸೊಪ್ಪು ಕೊಡಿ. ಸುಮಾರು ಒಂದು ಮೂರು ತಿಂಗಳ ಕಾಲ ಕೊಟ್ಕೊಂಬನ್ನಿ, ವಾರ ವಾರ ಭಾನುವಾರ ದಿವಸ ಅಥವಾ ಅಮಾವಾಸ್ಯೆ ದಿವಸ, ಪೌರ್ಣಮಿ ದಿವಸ. ಅದರ ನಂತರ ಈ ವರ್ಷ ನೀವು Pitru Paksha ಮಾಡಿ ಅಂತ ಕೂಡ ಹೇಳ್ತೀವಿ. ಆ ರೀತಿ ಒಂದು ಯಾವುದೇ ಕಾರ್ಯವನ್ನು ನಾವು ಮಾಡಬೇಕಾದ್ರೂ ಕೂಡ ಒಂದು ಕ್ರಮ ಇದೆ. ಆ ಕ್ರಮದ ಪ್ರಕಾರ ಮಾಡಿದಾಗ ಈ ಪಿತೃದೇವತೆಗಳು ಬಹಳ ವಿಶೇಷವಾದಂತಹ ಸಂತೋಷವನ್ನು ಪಡೀತಾರೆ ಅಂತ ಹೇಳ್ತೀವಿ. Pitru Paksha ಏನಕ್ಕೆ ಮಾಡಬೇಕು? ನಾನು ಹೇಳಿದ್ನಲ್ಲ, ಜೀವ ಸಮಾಧಾನವಾಗಿ ಹೋಗಲ್ಲ. ಕೆಲವರು ಕಾಯಿಲೆ ಇದ್ದು ಹೋಗ್ತಾರೆ, ಕೆಲವರು ಮರ್ಡರ್ ಆಗ್ತಾರೆ, ಕೆಲವರು ಆತ್ಮಹತ್ಯೆ ಮಾಡ್ಕೋತಾರೆ, ಕೆಲವರು ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಕೆಲವರು ಮಕ್ಕಳಿಲ್ಲದೆ ಸಾಯ್ತಾರೆ, ಕೆಲವರು ಮದುವೆ ಆಗದೆ ಸಾಯ್ತಾರೆ. ಸಾಕಷ್ಟು ರೀತಿಯಲ್ಲಿ ಸಾವುಗಳಿದೆ. ಆದರೆ ಎಲ್ಲ ಸಾವುಗಳು ಒಂದೇ ರೀತಿ ಇರುತ್ತಾ? ಇರೋದಿಲ್ಲ. ಎಲ್ಲದಕ್ಕೂ ಸಮಾಧಾನವಾಗಿರುತ್ತಾ? ಇರೋಲ್ಲ. ಆ ರೀತಿ ಒಂದು ಆತ್ಮ ತನ್ನ ದೇಹ ಬಿಟ್ಟು ಹೊರಗೆ ಹೋದಾಗ ಯಾವ ಪರಿಸ್ಥಿತಿಯಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಕೋಪವಾಗಿ ಹೋಗಿರ್ಬೋದು, ಆತ್ರವಾಗಿ ಹೋಗಿರ್ಬೋದು, ಸಮಾಧಾನವಾಗಿ ಹೋಗಿರ್ಬೋದು, ದುಃಖವಾಗಿ ಹೋಗಿರ್ಬೋದು. ಈ ರೀತಿ ಎಲ್ಲವನ್ನು ಸಮಪಡಿಸೋದಕ್ಕೆ ಈ Pitru Paksha ಮಾಡ್ತೀವಿ. ಈ Pitru Paksha ಕಾಲಗಳಲ್ಲಿ ನಾವು ಒಂದು ಹದಿನಾಲ್ಕು ದಿವಸನೂ ದಿನನಿತ್ಯ ತರ್ಪಣ ಕೊಡೋರಿದ್ದಾರೆ. ಇಲ್ಲ ಒಂದು ದಿವಸ ಯಾವ ತಿಥಿಯಲ್ಲಿ ನಿಮ್ಮ ಹಿರಿಯರು ಹೋದರು ಅಂತ ತಿಳ್ಕೊಂಡು ಆ ತಿಥಿಯನ್ನು ಮಾಡಿ ಅವರಿಗೆ ಇಷ್ಟವಾದಂತಹ ಅನ್ನ ಆಹಾರಗಳನ್ನು ಮಾಡಿಟ್ಟು ಅದನ್ನು ನೈವೇದ್ಯ ಮಾಡೋದ್ರಿಂದ ಬಹಳ ವಿಶೇಷವಾದ ಫಲ ಸಿಗುತ್ತೆ. ಕೆಲವರು Pitru Paksha ಕಾಲಗಳಲ್ಲಿ ಏನು ಅಡುಗೆ ಮಾಡೋದು, ಸಸ್ಯಾಹಾರಿಗಳೇ ಮಾಡಬೇಕಾ, ಮಾಂಸಾಹಾರಿ ಮಾಡಬೇಕಂತೆಲ್ಲ ಕೇಳ್ತಾರೆ. ಖಂಡಿತ ಇದೆಲ್ಲದಕ್ಕೂ ಕೂಡ ಈ Pitru Paksha ಹಾಗೂ ಮಹಾಲಯ ಅಮಾವಾಸ್ಯೆ ಅನ್ನುವ ಎರಡನೇ ಭಾಗದಲ್ಲಿ ಹೇಳ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಿನನಿತ್ಯ ನೋಡಿ. ಎಲ್ಲರಿಗೂ ನಮಸ್ಕಾರ.